ಇಂಡೋನೇಷಿಯನ್ ಭಕ್ಷ್ಯಗಳಾದ ಕೆಡ್ಲಿ ಮತ್ತು ಬುರಾಸ್ ತಿಂಡಿಗೂ ಇಡ್ಲಿಗೂ ಸಾಕಷ್ಟು ಹೋಲಿಕೆಯಿದೆ ಎಂದು ಇತಿಹಾಸ ಸೂಚಿಸುತ್ತದೆ. ಬೆಳಗ್ಗೆ ಬಿಸಿ ಬಿಸಿಯಾದ ಇಡ್ಲಿಯೊಂದು ಇದ್ದುಬಿಟ್ಟರೆ ಬಹುತೇಕರಿಗೆ ಹೋಟೆಲ್ನಲ್ಲಿ ಬೇರಾವ ತಿಂಡಿಯೂ ಕಾಣುವುದಿಲ್ಲ. ಅನೇಕರ ಮನೆಯಲ್ಲೂ ಬೆಳಗ್ಗೆ ತಿಂಡಿಗೆ ಇಡ್ಲಿ ದೋಸೆಗಳದ್ದೇ ದರ್ಬಾರು. ಈಗಂತೂ ಮಸಾಲ ಇಡ್ಲಿ, ತಟ್ಟೆ ಇಡ್ಲಿ, ಮಲ್ಲಿಗೆ ಇಡ್ಲಿ, ರವಾ ಇಡ್ಲಿ, ಮಿನಿ ಇಡ್ಲಿ ಹೀಗೆ ನಾನಾ ಹೆಸರುಗಳಲ್ಲಿ ಇಡ್ಲಿ ಎಲ್ಲರ ಮನಗೆದ್ದಿದೆ. ಬೆಳಗಿನ ಉಪಾಹಾರಕ್ಕೆ ದಕ್ಷಿಣ ಭಾರತದಲ್ಲಿ ಹೆಚ್ಚು ಬಳಸುವ ಇಡ್ಲಿ ಕುರಿತು ಕುತೂಹಲಕಾರಿ ಮಾಹಿತಿ ಇಲ್ಲಿದೆ. ಇಡ್ಲಿ ಭಾರತ ಮೂಲದ ತಿಂಡಿಯೇ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಇಂಡೋನೇಷಿಯನ್ ಭಕ್ಷ್ಯಗಳಾದ ಕೆಡ್ಲಿ ಮತ್ತು ಬುರಾಸ್ ತಿಂಡಿಗೂ ಇಡ್ಲಿಗೂ ಸಾಕಷ್ಟು ಹೋಲಿಕೆಯಿದೆ ಎಂದು ಇತಿಹಾಸ ಸೂಚಿಸುತ್ತದೆ. ಕೆಲವರು ಇಡ್ಲಿಯನ್ನು ಸಾಂಬಾರ್ನಲ್ಲಿ ಡಿಪ್ ಮಾಡಿ ತಿಂದರೆ ಇನ್ನು ಕೆಲವರು ಚಟ್ನಿಯೊಂದಿಗೆ ತಿನ್ನಲು ಹೆಚ್ಚು ಇಷ್ಟಪಡುತ್ತಾರೆ. ತಮಿಳುನಾಡಿನ ಹೋಟೆಲ್ಗಳಲ್ಲಿ ರಸಂ ಜೊತೆಯೂ ಇಡ್ಲಿಯನ್ನು ನೀಡಲಾಗುತ್ತದೆ. ನಮ್ಮದೇ ದೇಸಿ ತಿಂಡಿ ಎಂದು ನಾವು ಭಾವಿಸಿರುವ ಇಡ್ಲಿ indonesia ಮೂಲದ್ದು ಎಂದು ಇತಿಹಾಸ ಹೇಳುತ್ತದೆ. ಇಡ್ಲಿಗಳು ಕಾರ್ಬೋಹೈಡ್ರೇಟ್ಗಳು ಮತ್ತು ಪ್ರೋಟೀನ್ಗಳ ಉತ್ತಮ ಮೂಲವಾಗಿದೆ. ಅವುಗಳನ್ನು ತಯಾರಿಸುವಲ್ಲಿ ಒಳಗೊಂಡಿರುವ ಹುದುಗುವಿಕೆ ಪ್ರಕ್ರಿಯೆಯು ಪ್ರೋಟೀನ್ಗಳ ಜೈವಿಕ ಲಭ್ಯತೆಯನ್ನು ಹೆಚ್ಚಿಸುತ್ತದೆ. ಇದನ್ನು ಹಬೆಯಲ್ಲಿ ಬೇಯಿಸುವುದರಿಂದ ಇಡ್ಲಿಯಲ್ಲಿ ಕೊಬ್ಬಿನಂಶ ಕಡಿಮೆಯಿರುತ್ತದೆ. ಇಡ್ಲಿಗಳು ಸುಲಭವಾಗಿ ಜೀರ್ಣವಾಗುವಂತೆ ಮಾಡುತ್ತದೆ. ಭಾರತದ ಆಹಾರ ಇತಿಹಾಸಕಾರರ ಪ್ರಕಾರ ಕೆಟ್ಟಿ ಅಚಾಯ ಇಡ್ಲಿಯು indonesia ದಲ್ಲಿ ತನ್ನ ಮೂಲವನ್ನು ಹೊಂದಿದೆ ಎನ್ನಲಾಗಿದೆ. ಇಡ್ಲಿಯು ಇಂದಿನ indonesia ದಿಂದ ಭಾರತಕ್ಕೆ ಬಂದ ತಿನಿಸಾಗಿದೆ. A Historical Dictionary of Indian Food ಎಂಬ ಪುಸ್ತಕದಲ್ಲಿ 7ನೇ ಶತಮಾನದಲ್ಲಿ ಭಾರತದಲ್ಲಿ ಹಬೆಯಾಡುವ ಪಾತ್ರೆ ಇರಲಿಲ್ಲ ಎಂದು ಹೇಳಲಾಗಿದೆ. indonesia ದ ಕೆಡ್ಲಿ ಈ ಇಡ್ಲಿಯ ರೀತಿಯ ಹಬೆಯಿಂದ ಬೇಯಿಸಿದ ಕೇಕ್ ರೀತಿಯ ತಿನಿಸಾಗಿದ್ದು, ಭಾರತೀಯ ಇಡ್ಲಿ ಇದೇ ರೀತಿಯಲ್ಲಿ ಮಾಡಲಾಗುವ ತಿಂಡಿಯಾಗಿದೆ. ಇದೇ ರೀತಿಯ ಮತ್ತೊಂದು ಇಂಡೋನೇಷಿಯನ್ ಖಾದ್ಯ ಬುರಾಸ್ ಬಗ್ಗೆ ಉಲ್ಲೇಖವಿದೆ. ಇದು ಮೂಲಭೂತವಾಗಿ ತೆಂಗಿನ ಹಾಲಿನಲ್ಲಿ ಬೇಯಿಸಿದ ಆಯತಾಕಾರದ ಅಕ್ಕಿಯ ಕೇಕ್ ಆಗಿದೆ. ಇದನ್ನು ಮಸಾಲೆಯುಕ್ತ ತೆಂಗಿನಕಾಯಿ ಪುಡಿಯೊಂದಿಗೆ ನೀಡಲಾಗುತ್ತದೆ. ಕ್ರಿ.ಶ. 800-1200ರ ನಡುವೆ indonesia ದ ಹಿಂದೂ ರಾಜರ ಜೊತೆಯಲ್ಲಿದ್ದ ಅಡುಗೆಯವರು ಇಡ್ಲಿ ಮಾದರಿಯ ತಿಂಡಿಯನ್ನು ತಯಾರಿಸಿದರು. ಇದನ್ನು ದಕ್ಷಿಣ ಭಾರತಕ್ಕೆ ತಂದರು ಎಂದು ಹೇಳಲಾಗುತ್ತದೆ. ಕೆಲವು ಇತಿಹಾಸಕಾರರು ಇಡ್ಲಿ ಎಂಬ ಪದವು ಇಡ್ಡಲಿಗೆ ಎಂಬ ಪದದಿಂದ ಬಂದಿದೆ ಎನ್ನುತ್ತಾರೆ. ಹೀಗೆ ನಾವೆಲ್ಲರೂ ಇಷ್ಟಪಟ್ಟು ತಿನ್ನುವ ಇಡ್ಲಿಯ ಬಗ್ಗೆ ಹಲವಾರು ಬೇರೆ ಬೇರೆ ರೀತಿಯ ಕತೆಗಳಿವೆ.